ಭಾರತದ ಬೀದಿಗಳಲ್ಲಿ ಒಂದು ಹೊತ್ತಿನ ಊಟಕ್ಕೂ ಪರದಾಡುತ್ತಿದ್ದ ಅನಾಥ ಜೀವವೊಂದು ಇಂದು ಅಮೆರಿಕದ ಅಂತಾರಾಷ್ಟ್ರೀಯ ಸುದ್ದಿವಾಹಿನಿಗಳಲ್ಲಿ ರಾರಾಜಿಸುತ್ತಿದೆ ಎಂದರೆ ನೀವು ನಂಬಲೇಬೇಕು. ಹೌದು, ಇದು ಕೇವಲ ಒಂದು ನಾಯಿಯ ಕಥೆಯಲ್ಲ, ಇದು ವಿಧಿಯಾಟದ ರೋಚಕ ಪಯಣ. ಒಂದು ಕಾಲದಲ್ಲಿ ಯಾರಿಗೂ ಬೇಡವಾಗಿದ್ದ ಈ ಶ್ವಾನ ಇಂದು ವಿಶ್ವಶಾಂತಿಗಾಗಿ ನಡೆಯುತ್ತಿರುವ ಬೌದ್ಧ ಭಿಕ್ಷುಗಳ ಜೊತೆ ಹೆಜ್ಜೆ ಹಾಕುತ್ತಿರುವ ಅಲೋಕ. ಅಮೆರಿಕದ ಬೀದಿಗಳಲ್ಲಿ ಈಗ ಈ ಭಾರತದ ನಾಯಿಯೇ ಪ್ರೀತಿಯ ರಾಯಭಾರಿ. ಅಷ್ಟಕ್ಕೂ ಈ ನಾಯಿ ಅಲ್ಲಿಗೆ ತಲುಪಿದ್ದು ಹೇಗೆ? ಬೌದ್ಧ ಭಿಕ್ಷುಗಳ ಪಾಲಿನ ಪ್ರೀತಿಯ ಸಂಗಾತಿಯಾಗಿದ್ದು ಹೇಗೆ? ಇಲ್ಲಿದೆ ನೋಡಿ ಆ ಕುತೂಹಲಕರ ಪಯಣದ ಕತೆ. ಪಾಳಿ ಭಾಷೆಯಲ್ಲಿ ಅಲೋಕ ಎಂದರೆ ಬೆಳಕು ಅಥವಾ ಜ್ಞಾನದ ದೀವಿಗೆ ಎಂದರ್ಥ. ಹೆಸರಿಗೆ ತಕ್ಕಂತೆಯೇ ಈ ಶ್ವಾನ ಶಾಂತಿಯ ಬೆಳಕಾಗಿ ಮಾರ್ಪಟ್ಟಿದೆ. ಅಮೆರಿಕದಲ್ಲಿ ನಡೆಯುತ್ತಿರುವ ಬೃಹತ್ ಪೀಸ್ ವಾಕ್ ಅಥವಾ ಶಾಂತಿ ಯಾತ್ರೆಯಲ್ಲಿ ಬೌದ್ಧ ಭಿಕ್ಷುಗಳ ಜೊತೆಗೆ ಅಲೋಕ ಕೂಡ ಒಬ್ಬ ಸದಸ್ಯನಾಗಿ ನಡೆದಾಡುತ್ತಿದ್ದಾನೆ. ಸಾಮಾನ್ಯವಾಗಿ ಸಾಕು ಪ್ರಾಣಿಗಳು ಮಾಲೀಕರು ಎಳೆದತ್ತ ಹೋಗುತ್ತವೆ. ಆದರೆ ಈ ಅಲೋಕ ಹಾಗಲ್ಲ. ಈ ಯಾತ್ರೆಯಲ್ಲಿ ಯಾರೂ ಕೂಡ ಅಲೋಕಾನ ಕುತ್ತಿಗೆಗೆ ಸರಪಳಿ ಹಾಕಿಲ್ಲ. ಆತ ತನ್ನ ಸ್ವಂತ ಇಚ್ಛೆಯಿಂದ ಶಾಂತಿಯ ಸಂದೇಶ ಸಾರುವವರ ಜೊತೆ ತಾನೂ ಒಬ್ಬನಾಗಿ ಮೈಲಿಗಟ್ಟಲೆ ನಡೆಯುತ್ತಿದ್ದಾನೆ. ಅಹಿಂಸೆ ಮತ್ತು ಪ್ರೀತಿಯ ಸಂದೇಶ ಸಾರುವ ಈ ನಡಿಗೆಯಲ್ಲಿ ಭಾಷೆ ಮೀರಿದ ಬಾಂಧವ್ಯಕ್ಕೆ ಈ ನಾಯಿ ಸಾಕ್ಷಿಯಾಗಿದೆ. ಆದರೆ ಖಂಡಾಂತರಗಳನ್ನು ದಾಟಿ ಬಂದ ಈ ಪಯಣ ಮತ್ತು ಈ ಸುದೀರ್ಘ ನಡಿಗೆ ಅಲೋಕಾಗೆ ಹೂವಿನ ಹಾಸಿಗೆಯಾಗಿರಲಿಲ್ಲ. ನಿರಂತರವಾಗಿ ಕಾಂಕ್ರೀಟ್ ರಸ್ತೆಗಳಲ್ಲಿ ಮಳೆ ಬಿಸಿಲೆನ್ನದೇ ನಡೆದದ್ದರಿಂದ ಅಲೋಕ ದೈಹಿಕವಾಗಿ ಬಳಲಿ ಹೋಗಿದ್ದ. ಪರಿಸ್ಥಿತಿ ಎಷ್ಟು ಗಂಭೀರವಾಯಿತೆಂದರೆ ಅದರ ಕಾಲಿಗೆ ತೀವ್ರವಾದ ಗಾಯವಾಗಿ ನಡೆಯಲಾರದ ಸ್ಥಿತಿ ತಲುಪಿತ್ತು. ವೈದ್ಯರು ಪರೀಕ್ಷಿಸಿದಾಗ ಶಸ್ತ್ರಚಿಕಿತ್ಸೆಯೊಂದೇ ಪರಿಹಾರ ಎಂದು ತಿಳಿಸಿದರು. ಆಪರೇಷನ್ ಟೇಬಲ್ ಮೇಲಿದ್ದ ಅಲೋಕಾನನ್ನು ಕಂಡಾಗ ಆತನ ಶಾಂತಿಯಾತ್ರೆ ಇಲ್ಲಿಗೆ ಮುಗಿಯಿತು ಎಂದು ಹಲವರು ಭಾವಿಸಿದರು. ಆದರೆ ಅಲೋಕ ಭಾರತದ ಬೀದಿಗಳಲ್ಲಿ ಬದುಕಿಗಾಗಿ ಹೋರಾಡಿ ಗೆದ್ದವನು. ಅಷ್ಟು ಸುಲಭವಾಗಿ ಸೋಲುತ್ತಾನ? ಅಲೋಕ ಅದ್ಭುತವಾಗಿ ಚೇತರಿಸಿಕೊಂಡ. ಗಾಯ ಮಾದ ತಕ್ಷಣ ಮತ್ತೆ ಬೌದ್ಧ ಭಿಕ್ಷುಗಳ ಸಾಲಿನಲ್ಲಿ ಬಂದು ನಿಂತ. ತನ್ನ ನೋವನ್ನು ಬದಿಗಿಟ್ಟು ಗುರಿಯತ್ತ ನಡೆಯುವ ಆತನ ಛಲ ಈಗ ಅಮೆರಿಕನ್ನರಿಗೆ ದೊಡ್ಡ ಪ್ರೇರಣೆಯಾಗಿದೆ. ದಾರಿಯುದ್ದಕ್ಕೂ ಜನರು ಭಿಕ್ಷುಗಳಿಗಿಂತ ಹೆಚ್ಚಾಗಿ ಅಲೋಕನನ್ನು ನೋಡಲು ಮುಗಿಬೀಳುತ್ತಿದ್ದಾರೆ. ಆತನ ಜೊತೆ ಸೆಲ್ಫಿ ತೆಗೆದುಕೊಳ್ಳುತ್ತಾರೆ, ಮುದ್ದಾಡುತ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಈಗ ಅಲೋಕ ಪೀಸ್ ಡಾಗ್ ಎಂದೇ ಫೇಮಸ್. ಮಾತು ಬಾರದಿದ್ದರೂ ಕೇವಲ ತನ್ನ ಇರುವಿಕೆಯಿಂದಲೇ ಮನುಷ್ಯ ಮತ್ತು ಪ್ರಾಣಿಗಳ ನಡುವಿನ ಸುಂದರ ಸಂಬಂಧವನ್ನು ಆತ ಜಗತ್ತಿಗೆ ಸಾರುತ್ತಿದ್ದಾನೆ. ಆಲೋಕಾನ ಈ ಕತೆ ನಮಗೆ ಒಂದು ವಿಷಯವನ್ನು ಸ್ಪಷ್ಟವಾಗಿ ಹೇಳುತ್ತಿದೆ. ಪ್ರೀತಿ ಮತ್ತು ಸರಿಯಾದ ಆರೈಕೆ ಸಿಕ್ಕರೆ ಬೀದಿಯಲ್ಲಿ ಬದುಕುತ್ತಿದ್ದ ಜೀವ ಕೂಡ ಜಗತ್ತನ್ನೇ ಬದಲಿಸಬಲ್ಲದು, ಸಾವಿರಾರು ಜನರಿಗೆ ಸ್ಫೂರ್ತಿಯಾಗಬಲ್ಲದು. ಶಾಂತಿ ಎಂದರೆ ಕೇವಲ ಭಾಷಣಗಳಲ್ಲಿ ಹೇಳುವ ಮಾತುಗಳಲ್ಲ, ಅದು ನಮ್ಮ ದೈನಂದಿನ ನಡವಳಿಕೆಯಲ್ಲಿ ಇರಬೇಕು ಎನ್ನುವುದನ್ನು ಈ ಮೂಕ ಜೀವ ತೋರಿಸಿಕೊಟ್ಟಿದೆ. ಭಾರತದಿಂದ ಅಮೆರಿಕದವರೆಗೆ ಹಬ್ಬಿರುವ ಈ ಪ್ರೀತಿಯ ಬೆಳಕು ಇನ್ನಷ್ಟು ಪ್ರಜ್ವಲಿಸಲಿ ಎಂಬುದೇ ನಮ್ಮ ಆಶಯ.